ಎರಡರ ಮಗ್ಗಿ. ಎರಡೊಂದ್ಲಿ ಎರಡು, ಎರಡು ಎರಡ್ಲಿ ನಾಲ್ಕು, ಎರಡು ಮೂರ್ಲಿ ಆರು, ಎರಡು ನಾಲ್ಕಲಿ ಎಂಟು, ಎರಡು ಐದ್ಲಿ ಹತ್ತು, ಎರಡು ಆರ್ಲಿ ಹನ್ನೆರಡು, ಎರಡು ಏಳ್ಲಿ ಹದಿನಾಲ್ಕು, ಎರಡು ಎಂಟ್ಲಿ ಹದಿನಾರು, ಎರಡು ಒಂಬತ್ಲಿ ಹದಿನೆಂಟು, ಎರಡು ಹತ್ತಲಿ ಇಪ್ಪತ್ತು. ಮೂರರ ಮಗ್ಗಿ. ಮೂರೊಂದ್ಲಿ ಮೂರು, ಮೂರು ಎರಡ್ಲಿ ಆರು, ಮೂರು ಮೂರ್ಲಿ ಒಂಬತ್ತು, ಮೂರು ನಾಲ್ಕಲಿ ಹನ್ನೆರಡು, ಮೂರು ಐದ್ಲಿ ಹದಿನೈದು, ಮೂರು ಆರ್ಲಿ ಹದಿನೆಂಟು, ಮೂರು ಏಳ್ಲಿ ಇಪ್ಪತ್ತೊಂದು, ಮೂರು ಎಂಟ್ಲಿ ಇಪ್ಪತ್ತ್ನಾಲ್ಕು, ಮೂರೊಂಬತ್ಲಿ ಇಪ್ಪತ್ತೇಳು, ಮೂರತ್ಲಿ ಮೂವತ್ತು. ನಾಲ್ಕರ ಮಗ್ಗಿ. ನಾಲ್ಕೊಂದ್ಲಿ ನಾಲ್ಕು, ನಾಲ್ಕು ಎರಡ್ಲಿ ಎಂಟು, ನಾಲ್ಕು ಮೂರ್ಲಿ ಹನ್ನೆರಡು, ನಾಲ್ಕು ನಾಲ್ಕಲಿ ಹದಿನಾರು, ನಾಲ್ಕು ಐದ್ಲಿ ಇಪ್ಪತ್ತು, ನಾಲ್ಕು ಆರ್ಲಿ ಇಪ್ಪತ್ತ್ನಾಲ್ಕು, ನಾಲ್ಕು ಏಳ್ಲಿ ಇಪ್ಪತ್ತೆಂಟು, ನಾಲ್ಕು ಎಂಟ್ಲಿ ಮೂವತ್ತೆರಡು, ನಾಲ್ಕು ಒಂಬತ್ಲಿ ಮೂವತ್ತಾರು, ನಾಲ್ಕು ಹತ್ತಲಿ ನಲವತ್ತು. ಐದರ ಮಗ್ಗಿ. ಐದೊಂದ್ಲಿ ಐದು, ಐದೆರಡ್ಲಿ ಹತ್ತು, ಐದು ಮೂರ್ಲಿ ಹದಿನೈದು, ಐದು ನಾಲ್ಕಲಿ ಇಪ್ಪತ್ತು, ಐದು ಐದ್ಲಿ ಇಪ್ಪತ್ತೈದು, ಐದಾರ್ಲಿ ಮೂವತ್ತು, ಐದು ಏಳ್ಲಿ ಮೂವತ್ತೈದು, ಐದು ಎಂಟ್ಲಿ ನಲವತ್ತು, ಐದು ಒಂಬತ್ಲಿ ನಲವತ್ತೈದು, ಐದು ಹತ್ತಲಿ ಐವತ್ತು. ಆರರ ಮಗ್ಗಿ. ಆರೊಂದ್ಲಿ ಆರು, ಆರು ಎರಡ್ಲಿ ಹನ್ನೆರಡು, ಆರು ಮೂರ್ಲಿ ಹದಿನೆಂಟು, ಆರು ನಾಲ್ಕಲಿ ಇಪ್ಪತ್ತ್ನಾಲ್ಕು, ಆರು ಐದ್ಲಿ ಮೂವತ್ತು, ಆರು ಆರ್ಲಿ ಮೂವತ್ತಾರು, ಆರು ಏಳ್ಲಿ ನಲವತ್ತೆರಡು, ಆರು ಎಂಟ್ಲಿ ನಲವತ್ತೆಂಟು, ಆರು ಒಂಬತ್ಲಿ ಐವತ್ನಾಲ್ಕು, ಆರು ಹತ್ತಲಿ ಅರವತ್ತು. ಏಳರ ಮಗ್ಗಿ. ಏಳೊಂದ್ಲಿ ಏಳು, ಏಳು ಎರಡ್ಲಿ ಹದಿನಾಲ್ಕು, ಏಳು ಮೂರ್ಲಿ ಇಪ್ಪತ್ತೊಂದು, ಏಳು ನಾಲ್ಕಲಿ ಇಪ್ಪತ್ತೆಂಟು, ಏಳು ಐದ್ಲಿ ಮೂವತ್ತೈದು, ಏಳು ಆರ್ಲಿ ನಲವತ್ತೆರಡು, ಏಳು ಏಳ್ಲಿ ನಲವತ್ತೊಂಬತ್ತು, ಏಳು ಎಂಟ್ಲಿ ಐವತ್ತಾರು, ಏಳೊಂಬತ್ಲಿ ಅರವತ್ತ್ಮೂರು, ಏಳು ಹತ್ತಲಿ ಎಪ್ಪತ್ತು. ಎಂಟರ ಮಗ್ಗಿ. ಎಂಟೊಂದ್ಲಿ ಎಂಟು, ಎಂಟೆರಡ್ಲಿ ಹದಿನಾರು, ಎಂಟು ಮೂರ್ಲಿ ಇಪ್ಪತ್ತ್ನಾಲ್ಕು, ಎಂಟು ನಾಲ್ಕಲಿ ಮೂವತ್ತೆರಡು, ಎಂಟು ಐದ್ಲಿ ನಲವತ್ತು, ಎಂಟಾರ್ಲಿ ನಲವತ್ತೆಂಟು, ಎಂಟು ಏಳ್ಲಿ ಐವತ್ತಾರು, ಎಂಟು ಎಂಟ್ಲಿ ಅರವತ್ತ್ನಾಲ್ಕು, ಎಂಟು ಒಂಬತ್ಲಿ ಎಪ್ಪತ್ತೆರಡು, ಎಂಟು ಹತ್ತಲಿ ಎಂಬತ್ತು. ಒಂಬತ್ತರ ಮಗ್ಗಿ. ಒಂಬತ್ತೊಂದ್ಲಿ ಒಂಬತ್ತು, ಒಂಬತ್ತೆರಡ್ಲಿ ಹದಿನೆಂಟು, ಒಂಬತ್ತು ಮೂರ್ಲಿ ಇಪ್ಪತ್ತೇಳು, ಒಂಬತ್ತು ನಾಲ್ಕಲಿ ಮೂವತ್ತಾರು, ಒಂಬತ್ತು ಐದ್ಲಿ ನಲವತ್ತೈದು, ಒಂಬತ್ತಾರ್ಲಿ ಐವತ್ನಾಲ್ಕು, ಒಂಬತ್ತು ಏಳ್ಲಿ ಅರವತ್ತ್ಮೂರು, ಒಂಬತ್ತೆಂಟ್ಲಿ ಎಪ್ಪತ್ತೆರಡು, ಒಂಬತ್ತೊಂಬತ್ಲಿ ಎಂಬತ್ತೊಂದು, ಒಂಬತ್ತು ಹತ್ತಲಿ ತೊಂಬತ್ತು.
ಹತ್ತರ ಮಗ್ಗಿ. ಹತ್ತೊಂದ್ಲಿ ಹತ್ತು, ಹತ್ತೆರಡ್ಲಿ ಇಪ್ಪತ್ತು, ಹತ್ತು ಮೂರ್ಲಿ ಮೂವತ್ತು, ಹತ್ತು ನಾಲ್ಕಲಿ ನಲವತ್ತು, ಹತ್ತು ಐದ್ಲಿ ಐವತ್ತು, ಹತ್ತು ಆರ್ಲಿ ಅರವತ್ತು, ಹತ್ತು ಏಳ್ಲಿ ಎಪ್ಪತ್ತು, ಹತ್ತು ಎಂಟ್ಲಿ ಎಂಬತ್ತು, ಹತ್ತೊಂಬತ್ತಲಿ ತೊಂಬತ್ತು, ಹತ್ತು ಹತ್ತಲಿ ನೂರು. Thank you for watching. Share it, like, subscribe ಮಾಡಿ. Thank you.